ನೋಡಿ, ಡೆಲ್ಲಿ ಬ್ಲಾಸ್ಟ್ಗೆ ಬಿಹಾರ್ ಚುನಾವಣೆಗೆ ನಾವು ತಳಕು ಹಾಕುವಂಥದ್ದಲ್ಲ. ಈಗ ಒಂದನೇದಾಗಿ ದೆಲ್ಲಿಯಲ್ಲಿ ಏನು ಘಟನೆ ಆಗಿದೆ, ಅದು ಉಗ್ರಗಾಮಿಗಳ ಕೈವಾಡನ ಅಥವಾ ಕೆಮಿಕಲ್ ಇದನ್ನು ಅಂಥೇಳಿ ಅದು ಸ್ಪಷ್ಟಗೊಳ್ಬೇಕಾಗಿದೆ. ಒಂದು ವೇಳೆ ಅದು ಉಗ್ರರ ಕೃತ್ಯ ಆಗಿದ್ದರೆ ಅದಂತೂ ಹೇಯ ಕೃತ್ಯ ಇದು. ಅದಕ್ಕೆ ನಾವು ಎಲ್ಲರೂ ಕೂಡ ಇವತ್ತೊಂದು ಸದನ ಖಂಡನೆ ಮಾಡ್ತೀವಿ. ಮತ್ತು ಇಂಥ ವಿಚಾರದಲ್ಲಿ ಇವತ್ತೊಂದು ದಿವಸ ಎಲ್ಲರೂ ನಾವು ದೇಶದ ಪರವಾಗಿ, ನಾವು ಜನರ ಪರವಾಗಿ ಒಗ್ಗಟ್ಟಾಗಿದ್ದೀವಿ. ಆದರೆ ಈ ರೀತಿ ರೆಡ್ ಫೋರ್ಟ್ ಹತ್ರ ಆಗುವಂಥದ್ದು ಇವೆಲ್ಲನೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಸೆಕ್ಯೂರಿಟಿ ಏನಿದೆ, ಆ ಸೆಕ್ಯೂರಿಟಿ ಇವತ್ತು ಅನೇಕ ಕಡೆ ಹೇಳ್ತಾ ಇದ್ದಾರೆ, ಎಲ್ಲವನ್ನೂ ಕೂಡ ಬೇರೆ ಬೇರೆ ಕಡೆಯಲ್ಲಿ ನಾವು ಇದನ್ನು ಸೀಸ್ ಮಾಡಿದ್ದೀವಿ, ಕೆಮಿಕಲ್ ಇದನ್ನು ಸೀಸ್ ಮಾಡಿದ್ದೀವಿ ಅಂಥೇಳಿ. ಸೊ ಇದು ಭದ್ರತಾ ವೈಫಲ್ಯ ಕೂಡ ಆಗ್ತದೆ. ಆದರೆ ನಾವು ಈಗ ಆ ವಿಷಯನ ಎತ್ತಲಿಕ್ಕೆ ಬಯಸೋದಿಲ್ಲ. ಇದು ತನಿಖೆ ಆಗಬೇಕು. ಉಗ್ರರ ಕೈವಾಡ ಅಥವಾ ಕೆಮಿಕಲ್ ಬಾಂಬ್ ಅನ್ನೋದು ಉಗ್ರರ ಕೈವಾಡ ಆಗಿದ್ದರೆ ಇವತ್ತು ಎಲ್ಲ ರೀತಿಯ ಕ್ರಮಗಳನ್ನ ಇವತ್ತೊಂದು ದಿವಸ ಈ ಉಗ್ರರ ಏನು ಕೃತ್ಯಗಳಿದಾವೆ ಅದನ್ನು ಅಡಗಿಸ್ಬೇಕು, ಅವ್ರನ್ನ ಹತ್ತಿಕ್ಕಬೇಕು. ಅದಕ್ಕೆ ಯಾವುದೋ ರೀತಿಯ ಕ್ರಮಗಳನ್ನು ಕೈಗೊಳ್ತೀರಿ, ನಾವು ನಮ್ಮ ಪಕ್ಷ ಇವತ್ತೊಂದು ದಿವಸ ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಆದರೆ ಈ ಭದ್ರತಾ ವೈಫಲ್ಯದ ವಿಷಯಗಳು ಪದೇ ಪದೇ ಹಿಂಗೆ ಹಿಂಗೆ ಆಯಿತು. ನನ್ನ ಲಾಸ್ಟ್ ಟೈಮ್ ಇದು ಆದಾಗಲೂ ಕೂಡ RDX ದೇಶದಲ್ಲಿ ಬಂದಿತ್ತು. ಆವಾಗ ಆ ದೇಶದಲ್ಲಿ ಹೇಗೆ ಬಂತು ಅನ್ನೋದನ್ನು ಯಾರೂ ಕೂಡ ಇದು ಮಾಡಲಿಲ್ಲ. ಕೃತ್ಯಗಳು ನಾವು ಖಂಡನೆ ಮಾಡ್ತೀವಿ, ಹೇಯ ಕೃತ್ಯ ಅದು, ತಾವು ಆಗಬಾರ್ದು. ಪಾಪ ಜನರ, ಮುಗ್ಧ ಜನರು ತಮ್ಮ ಪ್ರಾಣವನ್ನು ಕಳ್ಕೋತಾರೆ ಇಂಥದ್ರಲ್ಲಿ. ಹೀಗಾಗಿ ಇದ್ರ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದು ಉಗ್ರರು ಯಾರೇ ಕೈವಾಡ ಇದ್ದರೆ ಅದನ್ನು ಎಲ್ಲ ರೀತಿಯ ಕ್ರಮಗಳನ್ನ ಕೈಗೊಂಡು ಅವ್ರಿಗೆ ಈ ಉಗ್ರರೇನು ಲಿಂಕ್ಗಳಿದ್ದಾವೆ ಆ ಎಲ್ಲ ಲಿಂಕ್ಗಳನ್ನ ತುಂಬ ಸಹ ತನಿಖೆ ಮಾಡಿ ಯಾರ್ಯಾರಿದ್ದಾರೆ ಕಟ್ಟ ಕಡೆಯ ಮನುಷ್ಯನಿಗೆ ಮತ್ತು ಅತಿ ಎತ್ತರದ ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಇವತ್ತು ಸಹ ಅಂಥ ಸಂಘಗಳ ಮೇಲೆ, ಅಂಥವ್ರ ಮೇಲೆ, ಅದು ಭಾರತ ದೇಶದಲ್ಲಿರಲಿ ಅಥವಾ ಇನ್ನಿತರ ಯಾವುದೇ ದೇಶನಾಗಿರಲಿ, ಎಲ್ಲೇ ಇದ್ದರೂ ಕೂಡ ಅಂಥವ್ರನ್ನ ನಾವು ಶಿಕ್ಷೆಗೆ ಗುರಿಪಡಿಸ್ಬೇಕು, ಕಠಿಣ ಕ್ರಮಗಳನ್ನ ನಾವು ಕೈಗೊಳ್ಬೇಕು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.